ರಾಜ್ಯದ ಮೂರು ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯಿತು. channapatna, ಸಂಡೂರು ಹಾಗೂ ಶಿಗ್ಗಾವಿ ಕ್ಷೇತ್ರಗಳಲ್ಲಿ ಭರ್ಜರಿ ಮತದಾನವಾಗಿದೆ. ಮೂರೂ ಕ್ಷೇತ್ರಗಳಲ್ಲೂ ಟಫ್ ಫೈಟ್ ಇದ್ದು ಮತದಾರರು ಉತ್ಸಾಹದಿಂದ ಮತ ಚಲಾಯಿಸಿದ್ರು. ಸಣ್ಣಪುಟ್ಟ ಸಮಸ್ಯೆಗಳನ್ನ ಬಿಟ್ಟರೆ ಎಲ್ಲಾ ಕಡೆ ಸುಗಮವಾಗಿ ಮತದಾನ ನಡೆಯಿತು. ಚನ್ನಪಟ್ಟಣದಲ್ಲಿ ಭರ್ಜರಿ ಮತದಾನ ನಡೆದಿದ್ದು ಮತದಾನದ ಪ್ರಮಾಣ ಶೇಕಡಾ ತೊಂಬತ್ತು ದಾಟಿದೆ. ಇನ್ನು ಶಿಗ್ಗಾವಿಯಲ್ಲಿ ಶೇಕಡಾ ಎಪ್ಪತ್ತೈದು ಹಾಗೆಯೇ ಸಂಡೂರಲ್ಲಿ ಶೇಕಡಾ ಎಪ್ಪತ್ತೊಂದರಷ್ಟು ಮತದಾನವಾಗಿದೆ. ಮತದಾನ ಪ್ರಕ್ರಿಯೆ ಮುಕ್ತಾಯದ ಬಳಿಕ ಶೇಕಡವಾರು ಮತದಾನದ ನಿಖರ ಮಾಹಿತಿ ಸಿಗಲಿದೆ. channapatna, ಶಿಗ್ಗಾವಿ ಮತ್ತು ಸಂಡೂರಿನ ಕೆಲ ಮತಕೇಂದ್ರಗಳಲ್ಲಿ ಈಗಲೂ ಮತದಾನ ನಡೀತಾ ಇದ್ದು ಜನ ಸಾಲುಗಟ್ಟಿ ನಿಂತಿದ್ದಾರೆ. ಸಂಜೆ ಆರು ಗಂಟೆಯ ನಂತರ ಬಂದ ಮತದಾರರನ್ನು ವಾಪಸ್ ಕಳುಹಿಸಲಾಗಿದೆ. ಇನ್ನು ನವೆಂಬರ್ ಇಪ್ಪತ್ತ್ ಮೂರರಂದು ಫಲಿತಾಂಶ ಹೊರಬೀಳಲಿದ್ದು ಭಾರೀ ಕುತೂಹಲ ಮೂಡಿಸಿದೆ.
ಬೈ ಎಲೆಕ್ಷನ್ ಅಖಾಡದಲ್ಲಿ channapatna ಕದನ ಜಿದ್ದಾಜಿದ್ದಿನಿಂದ ಕೂಡಿದೆ. ಕಾಂಗ್ರೆಸ್ ಅಭ್ಯರ್ಥಿ cp yogeshwar ಹಾಗೂ ಜೆಡಿಎಸ್ ಅಭ್ಯರ್ಥಿ nikhil kumaraswamy ಮಧ್ಯೆ ಸಮರ ಜೋರಾಗಿತ್ತು. ಕಾಂಗ್ರೆಸ್ ಅಭ್ಯರ್ಥಿ cp yogeshwar ಹುಟ್ಟೂರಾದ ಚಕ್ಕೆರೆ ಗ್ರಾಮದಲ್ಲಿ ತಮ್ಮ ಪತ್ನಿ ಜೊತೆ ಬಂದು ಮತದಾನ ಮಾಡಿದ್ರು. ಬಳಿಕ ಮಾತನಾಡಿದ ಅವರು, ಈ ಬಾರಿ ಗೆದ್ದೆ ಗೆಲ್ತೇನೆ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
channapatna ಉಪಚುನಾವಣೆಯ ಈ ದಿನದ ಮತದಾನದಲ್ಲಿ ನನ್ನ ಹುಟ್ಟೂರು ಚಕ್ಕೆರೆಯಲ್ಲಿ ಇವತ್ತು ನಾನು ಮತದಾನ ಮಾಡಿದ್ದೀನಿ. ಈ ಚುನಾವಣೆ ನನಗೆ ಆಶಾದಾಯಕವಾಗಿದೆ. ಮತದಾನ ಮಾಡೋದು ಅವರ ಕರ್ತವ್ಯ. ಅವರಿಗೆ ಭಾಳ ಪ್ರಚಾರದಲ್ಲೂ ಕೂಡ ಅವ್ರಿಗೆಲ್ಲ ನಾವು ರಿಕ್ವೆಸ್ಟ್ ಮಾಡಿದ್ವಿ ಮತದಾನ ಮಾಡಲೇಬೇಕು ಅಂತ. ಸರ್ಕಾರಿ ನೌಕರರು, ಅಧಿಕಾರಿಗಳು, ಭಾಳ ಜನ ಬೆಂಗಳೂರಿಗೆ ಹೋಗ್ತಕ್ಕಂಥವ್ರು ಎಲ್ಲರೂ ಕೂಡ ಬೆಳಗ್ಗೆ ಬೆಳಗ್ಗೆನೇ ಬಂದು ಮತದಾನ ಮಾಡಿ ಹೋಗಿದ್ದಾರೆ.
ಈ ಬಾರಿ ನಮ್ಮ channapatna ಜನ ಅವರ ಮನೆ ಮಗನ ಆಯ್ಕೆ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ. ರೈತ is the backbone of our country. ಒಬ್ಬ ರೈತ ಕುಟುಂಬ, ಒಬ್ಬ ಮೇಷ್ಟ್ರ ಮಗ ಆಗ್ಬಿಟ್ಟು ನಮ್ಮ channapatna ಜನರಿಗೆ ಬಹಳಷ್ಟು ಅಭಿವೃದ್ಧಿ ಕೆಲಸ ನಮ್ಮ ಯಜಮಾನರು ಮಾಡಿದ್ದಾರೆ. ಹಾಗಾಗಿ ಅವರು ಒಳ್ಳೆ ಕೆಲಸ, channapatna ಅಭಿವೃದ್ಧಿ ಹಾದಿ ಹೋಗೋಕ್ಕೆ ಇವರಿಂದ ಬಹಳಷ್ಟು ಸಾಧ್ಯ ಅಂತ.
ಇನ್ನು ಜೆಡಿಎಸ್ ಅಭ್ಯರ್ಥಿ nikhil kumaraswamy ಟೆಂಪಲ್ ರನ್ ಮಾಡಿದ್ರು. ಕೆಂಗಲ್ ಆಂಜನೇಯ ಸ್ವಾಮಿ ದೇಗುಲಕ್ಕೆ ಭೇಟಿ ನೀಡಿದ ನಿಖಿಲ್ ವಿಶೇಷ ಪೂಜೆ ಸಲ್ಲಿಸಿದ್ರು. ಬಳಿಕ ಚನ್ನಪಟ್ಟಣದ ಮತಗಟ್ಟೆಗೆ ತೆರಳಿ ಮಾಹಿತಿ ಪಡೆದರು. channapatna ನಗರದ ವಿವಿಧ ಕೇಂದ್ರಗಳಿಗೆ ಭೇಟಿ ನೀಡಿ ಮತದಾರರು ಹಾಗೂ ಕಾರ್ಯಕರ್ತರನ್ನ ಮಾತನಾಡಿಸಿದರು. ಇನ್ನು ಮತದಾನದ ವೇಳೆ ಕೆಲ ಕಡೆ ಮತಯಂತ್ರಗಳು ಕೈಕೊಟ್ಟಿವೆ. ಚನ್ನಪಟ್ಟಣದ ಹೊಂಗನೂರಿನ ಮತಯಂತ್ರದಲ್ಲಿ ದೋಷ ಕಂಡುಬಂದಿತ್ತು. ಹೀಗಾಗಿ ಮತಗಟ್ಟೆಗೆ ಜೆಡಿಎಸ್ ಅಭ್ಯರ್ಥಿ nikhil kumaraswamy ಭೇಟಿ ಕೊಟ್ಟಿದ್ರು. ಅಷ್ಟರೊಳಗೆ ಮತಯಂತ್ರ ಸರಿಯಾಗಿತ್ತು. ಈ ವೇಳೆ ಮತಯಂತ್ರ ಬಾಕ್ಸ್ ಅದಲು ಬದಲಾಗಿದ್ದ ವಿಚಾರ ಪ್ರಸ್ತಾಪ ಮಾಡಿದರು.
ಕ್ರಮ ಸಂಖ್ಯೆ ನಂಬರ್ ಒನ್ ಇರುವಂಥ E V M machine first ಬರುತ್ತೆ. ಹದಿನಾರವರೆಗೂ ಕ್ರಮ ಸಂಖ್ಯೆ ನಂಬರ್ ಇದೆ. ಸೆಕೆಂಡು ಹದಿನೇಳಿಂದ ಶುರು ಆಗುತ್ತೆ. ಸೊ that's ಹಿಂಗೆ ಹಿಂಗೆ ಬಂದು ಹಿಂಗೆ ಬರುತ್ತೆ ನಿಮಗೆ. ಕ್ರಮ ಸಂಖ್ಯೆ ನಂಬರ್ ಫಸ್ಟ್ ಇಲ್ಲಿ ಬರುತ್ತೆ, ಸೆವೆಂಟೀನ್ ಇಲ್ಲಿ ಬರುತ್ತೆ. ಬಟ್ ಏನಾಗಿ ಅದಲ ಬದಲಿ ಆಗಿದೆ. ಬಟ್ ಅಫ್ಕೋರ್ಸ್ ಈಗ ಎಲೆಕ್ಷನ್ ಕಮಿಷನ್ಗೆ ಕೂತು ಇದನ್ನು ಯಾವ ರೀತಿ ನೋಟಿಸ್ ತೊಗೊಬೋದು ಏನಾರು, ಯಾಕೆಂದ್ರೆ ನಮ್ಮಲ್ಲೂ ಒಂದು ಆತಂಕ ಇರುತ್ತೆ ಸಾಮಾನ್ಯವಾಗಿ. ಇಲ್ಲಿ ಚಾಲೆಂಜ್ ವೋಟ್ ಅಂತ ಇರುತ್ತೆ, ಅದಕ್ಕೆ ಆಪ್ಷನ್ ಇದೆ. Because ನಾನು ಮಾತಾಡಿದೆ ಆಫೀಸರ್ ಹತ್ರ ಈಗ, ಸೊ ಆಪ್ಷನ್ ಹೇಳಿದ್ರು, ಅದು ಏನು ಅಂತ ಕುತ್ಕೊಂಡು ಚರ್ಚೆ ಮಾಡಿ.
Channapatna ಕ್ಷೇತ್ರದಲ್ಲಿ ಕುರುಡು ಕಾಂಚಾಣದ ಸದ್ದು ಜೋರಾಗಿತ್ತು. ಅಕ್ಕೂರಿನಲ್ಲಿ ಮತದಾರರಿಗೆ ಹಣ ಹಂಚ್ತಾ ಇರುವ ದೃಶ್ಯ ನ್ಯೂಸ್ ಏಟೀನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆದರೆ ಯಾರು ಯಾವ ಪಕ್ಷದವರ ಹಣ ಕೊಡ್ತಾ ಇದ್ರು ಅನ್ನೋದು ಇನ್ನೂ ತಿಳಿದು ಬಂದಿಲ್ಲ. ಪುರುಷ ಹಾಗೂ ಮಹಿಳಾ ಮತದಾರರಿಗೆ ಗರಿ ಗರಿ ನೋಟುಗಳನ್ನ ಎಣಿಸಿ ನೀಡಲಾಗ್ತಾ ಇರುವ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಚನ್ನಪಟ್ಟಣದ ಆಕಿಲ್ ಶಾ ವಲಿ ದರ್ಗಾ ಬಳಿಯೂ ಹಣ ಹಂಚಿಕೆ ಮಾಡಲಾಗಿದೆ. ಮೊಹಮ್ಮದ್ ಅಸ್ಲಾಂ ಅನ್ನುವಾತನನ್ನ ಚುನಾವಣಾಧಿಕಾರಿಗಳು ವಶಕ್ಕೆ ಪಡೆದರು. ಐನೂರು ರೂಪಾಯಿ ಮುಖಬೆಲೆಯ ಒಂದು ಲಕ್ಷದ ಹದಿನಾರು ಸಾವಿರ ರೂಪಾಯಿಯನ್ನ ಸೀಸ್ ಮಾಡಿದ್ದಾರೆ. Channapatna ಮತದಾನ ಚುರುಕುಗೊಂಡಿತ್ತು. ದೊಡ್ಡಮಳೂರು ಗ್ರಾಮದಲ್ಲಿ ಜೆಡಿಎಸ್ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ವಾಕ್ಸಮರ ನಡೆದಿದ್ದು, ಪೊಲೀಸರ ಮಧ್ಯಸ್ಥಿಕೆಯಿಂದ ಪರಿಸ್ಥಿತಿ ಶಾಂತವಾಗಿದೆ. ಸದ್ಯ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ.
ಹಾವೇರಿಯ ಶಿಗ್ಗಾವಿಯಲ್ಲೂ ಚುರುಕಿನ ಮತದಾನ ನಡೆಯಿತು. ಶಿಗ್ಗಾವಿಯ ಮತಗಟ್ಟೆ ಸಂಖ್ಯೆ ನೂರ ಒಂದರಲ್ಲಿ ಬಿಜೆಪಿ ಅಭ್ಯರ್ಥಿ ಭರತ್ ಬೊಮ್ಮಾಯಿ ಹಾಗೂ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕುಟುಂಬ ಸಮೇತರಾಗಿ ಬಂದು ಮತ ಚಲಾಯಿಸಿದ್ದಾರೆ. ಈ ವೇಳೆ ಮಾತನಾಡಿದ ಭರತ್ ಬೊಮ್ಮಾಯಿ, ಮತದಾರರು ಬೊಮ್ಮಾಯಿ ಕುಟುಂಬವನ್ನ ಕೈ ಬಿಡೋದಿಲ್ಲ ಅಂತ ತಮ್ಮ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಹೌದು, ನಾನು ಇಲ್ಲಿ ವೋಟಿಂಗ್ I D ಸಿಕ್ ಸಿಕ್ಕ ನಂತರ ಶಿಗ್ಗಾಂವ್ ಸವಣೂರು ಕ್ಷೇತ್ರದಲ್ಲೇ ವೋಟ್ ಮಾಡ್ಕೊತ ಬಂದಿದ್ದೀನಿ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ತಂದೆಯವರು ಅಭ್ಯರ್ಥಿಯಾಗಿದ್ದರು. ಈ ಬಾರಿ ನಾನು ಅಭ್ಯರ್ಥಿಯಾಗಿದ್ದೀನಿ. ಹೌದು, ನಾನು ಇಲ್ಲಿ ವೋಟ್.
ಸಾಮಾನ್ಯ ಮತ ಸಾಮಾನ್ಯ ಮತದಾರರ ಬೆಂಬಲ ಭಾಳ ಒಂದು ರೀತಿಯಲ್ಲಿ ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ದಾರೆ. ದಿನೇ ದಿನೇ ಬೆಂಬಲ ಹೆಚ್ಚಾಗಿದೆ ಮತ್ತು ಅವರ ಒಂದು ಸ್ಪಂದನೆ ದೊಡ್ಡ ಪ್ರಮಾಣದಲ್ಲಿದೆ. ಕಳೆದ ಎರಡು ಮೂರು ದಿವಸದಿಂದಂತೂ ಭಾಳ ದೊಡ್ಡ ಪ್ರಮಾಣದಲ್ಲಿ ಅಭಿವ್ಯಕ್ತಾಗಿದೆ.
ಶಿಗ್ಗಾವಿ ಮತಗಟ್ಟೆ ಸಂಖ್ಯೆ ನೂರ ನಾಲ್ಕರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾಸಿರ್ ಪಠಾಣ್ ಕೂಡ ಮತದಾನ ಮಾಡಿದ್ರು. ಬೆಂಬಲಿಗರೊಂದಿಗೆ ಮತಗಟ್ಟೆಗೆ ಆಗಮಿಸಿದ ಯಾಸಿರ್ ಪಠಾಣ್ ವೋಟ್ ಮಾಡಿದ್ರು. ಈ ವೇಳೆ ಮಾತನಾಡಿದ ಪಠಾಣ್, ಶಿಗ್ಗಾವಿ ಕ್ಷೇತ್ರದ ಜನತೆ ಬಾಯ್ ಬಾಯ್ ಬೊಮ್ಮಾಯಿ ಅಂತ ಹೇಳ್ತಿದ್ದಾರೆ. ಕ್ಷೇತ್ರದ ಜನತೆ ಬದಲಾವಣೆ ಬಯಸಿದ್ದಾರೆ, ನನ್ನ ಗೆಲುವು ಖಚಿತ ಅಂತ ಹೇಳಿದರು.
I think this is ಜನ ಹೊರಗೆ ಬಂದು ಬಾಯ್ ಬಾಯ್ ಬೊಮ್ಮಾಯಿ ಅನ್ನಕ್ಕೆ ಅನ್ಲಿಕ್ಕೆ ಉತ್ಸುಕರಾಗಿ ಬರ್ತಾ ಇದ್ದಾರೆ ಅನ್ನೋಂಥದ್ದು ನನ್ನೊಂದು ವಿಶ್ವಾಸ ಇದೆ ನನಗೆ. ಆವಾಗ ನನಗೆ ಅವಕಾಶ ಸಿಕ್ಕಿರಲಿಲ್ಲ. ಆವಾಗ ಅವಕಾಶ ಸಿಕ್ಕಿದ್ದಿದ್ರೆ ಅವಾಗೇ ನಾ ಎಲ್ಲರಿಗೂ ಒಂದೊಂದು ಒಂದು ಎರಡು ಮೂರು ತಿಂಗಳ ಅವಕಾಶ ಸಿಕ್ಕಿರ್ತಿದ್ರೆ ಎಲ್ಲ ನಮ್ಮ ಕಾರ್ಯಕರ್ತರ ಕೈ ಕಾಲು ಹಿಡ್ಕೊಂಡು ಭೇಟಿಯಾಗಿ ಎಲ್ಲ ಮಾಡ್ತಿದ್ದೆ. ಅವಾಗೇ ಅವ್ರಿಗೆ ನಮ್ಮ ಕ್ಷೇತ್ರದ ಜನ ಅವತ್ತೇ ಬೈ ಬಾಯ್ ಆಗ್ತಿತ್ತು ಅದು. ಬಟ್ ತದನಂತರ ನಾವೆಲ್ಲರೂ ಕೂಡ್ಕೊಂಡು ನಮ್ಮ ಖಾದ್ರಿ ಸಾಹೇಬರು, ನಮ್ಮ ಸೋಮಣ್ಣ ಬಿ ಎನ್ ಮರದವರು, ಕುನ್ ಕುನ್ನೂರು ಸಾಹೇಬರು, ರಾಜ್ಯದ ಎಲ್ಲ ಕಾರ್ಯಕರ್ತರು, ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕ್ಷೇತ್ರದಲ್ಲಿ ಹದಿನೈದು ದಿನ ಬೆಳಗ್ಗೆ ಸಾಯಂಕಾಲ ಇದ್ದು ಈ ಕ್ಷೇತ್ರದ ಏನು ವನವಾಸ ಕೊನೆಗಳಿಸ್ಬೇಕಂತೇಳಿ ಭಾಳಷ್ಟು ಪ್ರಯತ್ನ ಮಾಡಿದ್ದಾರೆ. ಆ ದೇವರು ಇದಕ್ಕೆ ಫಲ ಕೊಡ್ತಾನಂತೇಳಿ ನನಗೆ ಸಂಪೂರ್ಣವಾದ ಭರವಸೆ.
ಶಿಗ್ಗಾವಿಯಲ್ಲಿ ಮತದಾನದ ವೇಳೆ ಪೊಲೀಸ್ ಸಿಬ್ಬಂದಿಯ ಜೊತೆ ಅನುಚಿತ ವರ್ತನೆಯನ್ನ ರೌಡಿ ಶೀಟರ್ ತೋರಿಸಿದ್ದು ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ. ಶಿಗ್ಗಾವಿ ಪಟ್ಟಣದ ಮಾಮ್ಲೆ ದೇಸಾಯಿ ಕಾಲೇಜು ಮುಂಭಾಗದಲ್ಲಿ ಈ ಘಟನೆ ನಡೆದಿದೆ. ರೌಡಿ ಶೀಟರ್ ಸುನಿಲ್ ಪದೇ ಪದೇ ಮತಗಟ್ಟೆಗೆ ಪ್ರವೇಶಕ್ಕೆ ಮುಂದಾಗ್ತಾ ಇದ್ದ. ಈ ವೇಳೆ ಪೊಲೀಸರ ಜೊತೆ ಮಾತಿನ ಚಕಮಕಿಯೂ ನಡೆದಿದೆ. ಕುಡಿದು ಕಿಕ್ಕಲ್ಲಿದ್ದ ಸುರೇಶ್ಗೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ.
ಮುಂದೆ ಹಿಡೀರಿ ಮೇಡಮ್. ಎಸ್.
ಅಮೆರಿಕದಿಂದ ಶಿಗ್ಗಾವಿಗೆ ಬಂದು ಯುವತಿಯೊಬ್ಬರು ತಮ್ಮ ಹಕ್ಕು ಚಲಾಯಿಸಿದ್ದಾರೆ. ಯುಎಸ್ಎಯಿಂದ ಬಂದ ಅನುಷಾ ತನ್ನ ತಾಯಿ ಜೊತೆಗೆ ಆಗಮಿಸಿ ಮತದಾನ ಮಾಡಿದ್ರು. ಮತದಾನ ಅನ್ನೋದು ನಮ್ಮ ಹಕ್ಕು, ಎಲ್ಲರೂ ಕಡ್ಡಾಯವಾಗಿ ಮತದಾನವನ್ನ ಮಾಡಿ ಒಳ್ಳೆಯ ವ್ಯಕ್ತಿಯನ್ನ ಆಯ್ಕೆ ಮಾಡೋದು ಪ್ರತಿಯೊಬ್ಬರ ಕರ್ತವ್ಯ ಅಂತ ಅನುಷಾ ಹೇಳಿದರು.
ಒಂದು ನಿಮಿಷ, ಖುಷಿ ಇದೆನಾ ಅನುಷ್ ಅವರೇ?
ನಾನು ಯು ಎಸ್ ಎಲ್ಲಿದ್ದೆ ಏಳು ವರ್ಷದಿಂದ. ಇವಾಗ ಒಂದು ನಾಲ್ಕು ತಿಂಗಳಿಂದ ಇಂಡಿಯಾಗೆ ಬಂದಿದ್ದೀನಿ. ನನಗೆ ಖುಷಿ ಇದೆ ನಾನು ಮತ ಚಲಾವಣೆ ಮಾಡಿದೆ ಅಂತ ಹೇಳಿ.
ಹಾಗೆಯೇ ರಿಯಾಲಿಟಿ ಶೋ ಖ್ಯಾತಿಯ ಹನುಮಂತ ಬಿಗ್ ಬಾಸ್ ಶೋನಲ್ಲಿ ಇರೋದ್ರಿಂದ ಮತದಾನಕ್ಕೆ ಗೈರಾಗಿದ್ದ ಹನುಮಂತ ಪೋಷಕರು ಸವಣೂರು ತಾಲೂಕಿನ ಚಿಲ್ಲೂರ ಬಡ್ನಿಯಲ್ಲಿ ಮತದಾನ ಮಾಡಿದ್ರು.
ಸಲ ಅಂದ್ರನ
ಕಳೆದ ಬಾರಿ ಎಲೆಕ್ಷನ್ನಲ್ಲಿ ಹನುಮಂತ ಚುನಾವಣಾ ರಾಯಭಾರಿಯೂ ಆಗಿದ್ದ.
ಬಂದಿಲ್ಲ ಓಟ್ ಹಾಕಕ್ಕ. ಹೋದ್ ಸಲ ಬಂದಿದ್ದೆ ಎಂ ಪಿ ಎಲೆಕ್ಷನ್, ರಾಯಭಾರಿ ಆಗಿದ್ದಲ್ಲ.
ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭರ್ಜರಿ ಮತದಾನ ನಡೆಯಿತು. ಮತಗಟ್ಟೆ ಸಂಖ್ಯೆ ಅರವತ್ತೇಳರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ಮತದಾನ ಮಾಡಿದ್ರು. ಪತಿ ತುಕಾರಾಂ, ಪುತ್ರಿ ಚೈತನ್ಯ, ಪುತ್ರ ರಘುನಂದನ್ ಜೊತೆ ಆಗಮಿಸಿದ ಅನ್ನಪೂರ್ಣ ಮತವನ್ನ ಮಾಡಿದ್ರು. ಸಂಡೂರಲ್ಲಿ ಸಚಿವ ಸಂತೋಷ್ ಲಾಡ್ ತಾಯಿ ಶೈಲಜಾ ಲಾಡ್ ಸಂಡೂರಿನ ಮತಗಟ್ಟೆ ಸಂಖ್ಯೆ ಅರವತ್ತೇಳರಲ್ಲಿ ಮತದಾನ ಮಾಡಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಅನ್ನಪೂರ್ಣ ಸಂಸದ ತುಕಾರಾಂ, ಶೈಲಜಾ ಲಾಡ್ ಅವರ ಆಶೀರ್ವಾದವನ್ನು ಪಡ್ಕೊಂಡ್ರು. ಸಂತೋಷ್ ಲಾಡ್ ತಾಯಿ ಜೊತೆಗೆ ಲಾಡ್ ಸಹೋದರಿ ಸುಜಾತಾ ಲಾಡ್ ಕೂಡ ಆಗಮಿಸಿ ತನ್ನ ಹಕ್ಕನ್ನ ಚಲಾಯಿಸಿದರು.
ರಾಜಕೀಯ ಸುದ್ದಿಗಳನ್ನ ನೋಡ್ತಾ ಹೋಗೋಣ. ಮೈಸೂರು ಪ್ರವಾಸದಲ್ಲಿರುವ ಸಿಎಂ ಸಿದ್ದರಾಮಯ್ಯ ಮೂರು ಕ್ಷೇತ್ರದಲ್ಲಿ ನಡೀತಾ ಇರುವಂತಹ ಉಪಚುನಾವಣೆ ಬಗ್ಗೆ ಮಾತನಾಡಿದ್ದು, ಮೂರು ಕ್ಷೇತ್ರಗಳಲ್ಲೂ ನಾವು ಗೆಲ್ತೇವೆ, ಜನರ ಒಲವು ನಮ್ಮ ಮೇಲಿದೆ, ಸಂಡೂರು, channapatna, ಶಿಗ್ಗಾವಿಯಲ್ಲಿ ನಮ್ಮ ಗೆಲುವು ಖಚಿತ ಅಂತ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಮೂರು ಉಪಚುನಾವಣೆಯಲ್ಲಿ ಎನ್ಡಿಎ ಅಭ್ಯರ್ಥಿ ಗೆಲುವು ನಿಶ್ಚಿತ ಅಂತ ಶಾಸಕ ಸುನಿಲ್ ಕುಮಾರ್ ಹೇಳಿದ್ದಾರೆ. ನವೆಂಬರ್ ಇಪ್ಪತ್ಮೂರರ ನಂತರ ಸಿದ್ದರಾಮಯ್ಯ ಅಧಿಕಾರ ಕಳೆದುಕೊಳ್ತಾರೆ. ಉಪಚುನಾವಣೆ ಫಲಿತಾಂಶದ ನಂತರ ಕಾಂಗ್ರೆಸ್ ಆಂತರಿಕ ಬೇಗುದಿ ಹೊರಬರುತ್ತೆ. ಹೊಸ ಮುಖ್ಯಮಂತ್ರಿಯೊಂದಿಗೆ ಬೆಳಗಾವಿ ಅಧಿವೇಶನ ನಡೆಯುತ್ತೆ ಅಂತ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಬೈ ಎಲೆಕ್ಷನ್ ಬಳಿಕ ಸಂಪುಟ ಸರ್ಜರಿ ಆಗಲಿದೆ ಅನ್ನುವ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿಬರ್ತಿದೆ. ಡಿಸೆಂಬರ್ ಅಲ್ಲಿ ಸಂಪುಟ ಪುನಾರಚನೆ ಫಿಕ್ಸ್ ಅಂತ ಹೇಳಲಾಗ್ತಿದೆ. ನಿಷ್ಕ್ರಿಯ ಕಳಂಕಿತ ಆರರಿಂದ ಏಳು ಸಚಿವರಿಗೆ ಸಿಎಂ ಕೋಕ್ ನೀಡಲಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಬಾರಿ ನಾಗೇಂದ್ರಗೆ ಮತ್ತೆ ಸಚಿವ ಸ್ಥಾನ ಸಿಗುವ ಚಾನ್ಸಸ್ ಇದೆ. ಈ ಬಗ್ಗೆ ಈಗಾಗಲೇ ಸಿಎಂಗೆ ವರಿಷ್ಠರು ಸೂಚನೆ ಕೊಟ್ಟಿದ್ದಾರಂತೆ. ಇನ್ನು ಸಚಿವ ನಾಗೇಂದ್ರ, ಮಾಜಿ ಸಚಿವ ನಾಗೇಂದ್ರ ಅವರನ್ನ ಸಚಿವ ಸಂಪುಟಕ್ಕೆ ಸೇರಿಸಿಕೊಳ್ಳುವ ವಿಚಾರವಾಗಿ ಮಾತನಾಡಿರುವ ಸಿಎಂ ಸಿದ್ದರಾಮಯ್ಯ, ಸದ್ಯಕ್ಕೆ ಉಪಚುನಾವಣೆ ನಡೀತಾ ಇದೆ, ಎಲ್ಲವೂ ಮುಗಿಲಿ ನೋಡೋಣ ಅಂದಿದ್ದಾರೆ. ಸಂಪುಟ ಪುನರಚನೆ ಬಗ್ಗೆ ಯಾಕೆ ಪ್ರಸ್ತಾಪ ಮಾಡ್ತೀರಿ ಅಂತ ಮಾಧ್ಯಮದವರನ್ನೇ ಪ್ರಶ್ನಿಸಿದರು ಸಿಎಂ. ಇದೇ ವಿಚಾರವಾಗಿ ಮಾತನಾಡಿರೋ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಚಿವ ಸಂಪುಟ ವಿಸ್ತರಣೆ ಆಗುವ ಬಗ್ಗೆ ನನಗೆ ಗೊತ್ತಿಲ್ಲ, ಇದೆಲ್ಲ ಸಿಎಂ ಮತ್ತು ಹೈಕಮಾಂಡ್ ನಡುವೆ ನಡೆಯುವ ಚರ್ಚೆ ಅಂತ ಹೇಳಿದ್ದಾರೆ.
ಸಿಎಂ ಸಿದ್ದರಾಮಯ್ಯಗೆ ಇಡಿ ಕಂಟಕ ಶುರುವಾಗಿದೆ. ಸಿದ್ದರಾಮಯ್ಯರ ಖಾಸಗಿ ಆಪ್ತ ಸಹಾಯಕ C T Kumar alias S G Dinesh Kumar ಅವರನ್ನ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡಿ ವಿಚಾರಣೆ ಮಾಡಿದೆ. ಶಾಂತಿನಗರ ಇಡಿ ಕಚೇರಿಯಲ್ಲಿ ನಿನ್ನೆ ಕುಮಾರ್ ವಿಚಾರಣೆ ಆಗಿದ್ದು, ಸಿಎಂ ಪತ್ನಿಗೆ ಮುಡಾದಿಂದ ಹದಿನಾಲ್ಕು ಸೈಟ್ ಹಂಚಿಕೆ, ಸಹಿ ನಕಲು ಮಾಡಿರುವ ಬಗ್ಗೆ ಡ್ರಿಲ್ ಮಾಡಲಾಗಿದೆ. ಮುಡಾ ಕೇಸ್ನಲ್ಲಿ ರಾಯಚೂರು ಸಂಸದ ಜಿ ಕುಮಾರ್ ನಾಯ್ಕ್ ಅವರನ್ನ ಇಡಿ ವಿಚಾರಣೆ ನಡೆಸಿದೆ. ಸತತ ಏಳು ಗಂಟೆಗಳ ಕಾಲ ಇಡಿ ಕಚೇರಿಯಲ್ಲಿ ವಿಚಾರಣೆ ನಡೆಸಲಾಗಿದೆ. ಹಿಂದೆ ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದ ಕುಮಾರ್ ನಾಯ್ಕ್ ಭೂ ಪರಿವರ್ತನೆಯಲ್ಲಿ ಭಾಗಿಯಾಗಿದ್ರು ಅನ್ನುವ ಆರೋಪದ ಮೇಲೆ ವಿಚಾರಣೆಯನ್ನ ಎದುರಿಸಿದ್ದಾರೆ. ಇನ್ನು ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಕುಮಾರ್ ನಾಯ್ಕ್ ವಿಚಾರಣೆ ಬಗ್ಗೆ ಸಿಎಂ ಸಿದ್ದರಾಮಯ್ಯ ರಿಯಾಕ್ಷನ್ ನೀಡಿದ್ದಾರೆ. ಇಡಿ ಯಾರನ್ನಾದರೂ ವಿಚಾರಣೆಗೆ ಕರೀಲಿ, ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಲಿ ಅಂತ ಹೇಳಿದ್ದಾರೆ.
ಸರಿ, ಕಾನೂನು ಪ್ರಕಾರ ಏನ್ ಮಾಡಬೇಕು ಮಾಡಿ. ಅದು ಒಂದು ಇಡೀ ತನಿಖಾ ಸಂಸ್ಥೆ, ಅವ್ರು ಏನ್ ತನಿಖೆ ಮಾಡ್ತಾರೆ ನಾವು ಅಡ್ಡ ಬರಲ್ಲ. ಏನ್ ತನಿಖೆ ಮಾಡ್ತಾರೆ ಮಾಡಿ.
ಮುಡಾ ಹಗರಣದ ದೂರುದಾರ ಹಾಗೂ ಆರ್ಟಿಐ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ವಿರುದ್ಧ ದೂರು ದಾಖಲಾಗಿದೆ. ದೇವರಾಜ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಮುಡಾ ಹಗರಣ ವಿಚಾರದಲ್ಲಿ ಸುಳ್ಳು ಸಾಕ್ಷಿ ಸೃಷ್ಟಿ ಮಾಡ್ತಿದ್ದಾರೆ ಅಂತ ಆರೋಪಿಸಿ ಕಾಂಗ್ರೆಸ್ ನಾಯಕರು ದೂರನ್ನ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆ ದೂರು ಸ್ವೀಕರಿಸಿದ ಪೊಲೀಸರು ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ.
ವಾಲ್ಮೀಕಿ ನಿಗಮದ ಬಹುಕೋಟಿ ಹಗರಣದಲ್ಲಿ ಮಾಜಿ ಸಚಿವ ನಾಗೇಂದ್ರಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸಿಬಿಐ ತನಿಖೆಗೆ ಕೋರಿ ಸಲ್ಲಿಸಿದ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸಿದೆ. ಯೂನಿಯನ್ ಬ್ಯಾಂಕ್ ಸಲ್ಲಿಸಿದ ರಿಟ್ ಅರ್ಜಿಯ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಹೈಕೋರ್ಟ್ನ ಪೀಠ ಈ ಆದೇಶ ಹೊರಡಿಸಿದೆ. ಪ್ರಕರಣದ ತನಿಖೆಯನ್ನ ಸಿಬಿಐಗೆ ವಹಿಸೋದಕ್ಕೆ ಸಂಬಂಧಪಟ್ಟ ಹಾಗೆ ಬ್ಯಾಂಕಿಂಗ್ ನಿಯಂತ್ರಣ ಕಾಯ್ದೆ ಸೆಕ್ಷನ್ ತರ್ಟಿ ಫೈವ್ ಎ ಅಡಿ ವ್ಯಾಖ್ಯಾನವನ್ನು ಒಪ್ಪೋದಿಕ್ಕಾಗೋದಿಲ್ಲ. ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕೋರಿಕೆಗೆ ಅನುಮತಿಸಿದರೆ ಪ್ರತಿಯೊಂದು ಬ್ಯಾಂಕಿಂಗ್ ಸಂಸ್ಥೆಯೂ ತನಿಖೆಗೆ ಕೋರಬಹುದು. ಹೀಗೆ ಮಾಡಿದ್ರೆ ದೆಹಲಿ ಪೊಲೀಸ್ ಸ್ಥಾಪನಾ ಕಾಯ್ದೆಯು ಅನುಪಯುಕ್ತವಾಗಲಿದೆ ಅಂತ ಪೀಠ ಅಭಿಪ್ರಾಯಪಟ್ಟಿದೆ.
ಬೇಲೆಕೇರಿ ಅದಿರು ನಾಪತ್ತೆ ಪ್ರಕರಣದಲ್ಲಿ ಜೈಲು ಸೇರಿರುವ ಕಾಂಗ್ರೆಸ್ ಶಾಸಕ ಸತೀಶ್ ಸೈಲ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬೇಲೆಕೇರಿ ಅದಿರು ನಾಪತ್ತೆ ಪ್ರಕರಣದಲ್ಲಿ ಜನಪ್ರತಿನಿಧಿ ಕೋರ್ಟ್ ನೀಡಿದ್ದಂತಹ ಶಿಕ್ಷೆಯನ್ನ ಅಮಾನತಿನಲ್ಲಿ ಇಡಲು ಹೈಕೋರ್ಟ್ ಆದೇಶ ನೀಡಿದೆ. ಬೇಲೆಕೇರಿ ಅದಿರು ನಾಪತ್ತೆ ಕೇಸ್ನಲ್ಲಿ ಶಿಕ್ಷೆಗೆ ಒಳಗಾಗಿದ್ರು ಸೈಲ್ ಜೈಲಿನಲ್ಲಿದ್ದಾರೆ. ದಂಡದ ಮೊತ್ತದಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಠೇವಣಿ ಇಡಲು ಹೈಕೋರ್ಟ್ ಸೂಚನೆ ಕೊಟ್ಟಿದೆ. ನಾಳೆ ಬೇಲೆಕೇರಿ ಅದಿರು ನಾಪತ್ತೆ ಪ್ರಕರಣದ ಅಪರಾಧಿಗಳು ಜೈಲಿನಿಂದ ಬಿಡುಗಡೆ ಆಗಲಿದ್ದಾರೆ.
ಕ್ರೈಮ್ ಲೋಕದ ಸುದ್ದಿಯನ್ನ ನೋಡೋಣ. ಕೊಪ್ಪಳದ ಮರಕುಂಬಿಯಲ್ಲಿ ದಲಿತರ ಮೇಲೆ ದೌರ್ಜನ್ಯ ಪ್ರಕರಣದಲ್ಲಿ ತೊಂಬತ್ತೆಂಟು ಜನರಿಗೆ ಜೀವಾವಧಿ ಶಿಕ್ಷೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜೀವಾವಧಿ ಶಿಕ್ಷೆಯಾದ ಅಪರಾಧಿಗಳಿಗೆ ಕೋರ್ಟ್ ಜಾಮೀನು ಮಂಜೂರು ಮಾಡಿದೆ. Dharwad high court A one Manjunath ಹೊರತುಪಡಿಸಿ ಉಳಿದ ಆರೋಪಿತರಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ಪ್ರತಿಯೊಬ್ಬರಿಗೂ ಐವತ್ತು ಸಾವಿರ ಬಾಂಡ್ ಹಾಗೆಯೇ ಒಬ್ಬನ ಶ್ಯೂರಿಟಿ ಪಡೆದು ಜಾಮೀನನ್ನ ಮಂಜೂರು ಮಾಡಲಾಗಿದೆ.
ಬಾಲಿವುಡ್ ನಟ ಸಲ್ಮಾನ್ ಖಾನ್ಗೆ ಜೀವ ಬೆದರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಯಚೂರಿನಲ್ಲಿ ಓರ್ವ ಆರೋಪಿಯನ್ನ ಮುಂಬೈ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಜಿಲ್ಲೆಯ ಮಾನ್ವಿಯಲ್ಲಿ ಆರು ದಿನಗಳ ಕಾಲ ಕಾರ್ಯಾಚರಣೆ ನಡೆಸಿದ ಮುಂಬೈ ಕ್ರೈಂ ಬ್ರಾಂಚ್ ಪೊಲೀಸರು ಆರೋಪಿ ಸೋಹೇಲ್ ಪಾಷಾ ಎಂಬಾತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ.
ಹಾವೇರಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಡಿಡಿ ಶ್ರೀನಿವಾಸ ಅಲದರ್ತಿ ಮನೆ ಮೇಲಿನ ಲೋಕಾಯುಕ್ತ ದಾಳಿ ಮುಂದುವರೆದಿದೆ. ನಿನ್ನೆ ಶ್ರೀನಿವಾಸ ಅಲದರ್ತಿ ತಾಯಿ ನಿಧನ ಹಿನ್ನೆಲೆ ರೇಡ್ ನಿಲ್ಲಿಸಲಾಗಿತ್ತು. ಇವತ್ತು ಶ್ರೀನಿವಾಸ ಅಲದರ್ತಿ ಸಮ್ಮುಖದಲ್ಲೇ ಮನೆಯನ್ನ ತಲಾಶು ಮಾಡಲಾಗಿದೆ. ಈ ವೇಳೆ ಹದಿನಾಲ್ಕು ಪಾಯಿಂಟ್ ಎಂಟು ಸೊನ್ನೆ ಲಕ್ಷ ರೂಪಾಯಿ ಹಣ, ನೂರು ಗ್ರಾಂ ಚಿನ್ನ, ನಾಲ್ಕು ಕೆಜಿ ಬೆಳ್ಳಿ ಪತ್ತೆಯಾಗಿದ್ದು ಅಧಿಕಾರಿಗಳು ಶೋಧವನ್ನ ಮುಂದುವರೆಸಿದ್ದಾರೆ.
ಚಿಕ್ಕಮಗಳೂರು ತಾಲೂಕಿನ ಮುಳ್ಳಯ್ಯನಗಿರಿಯಲ್ಲಿ ಕುಡುಕರ ಹಾವಳಿ, ಪ್ರವಾಸಿಗರ ಹುಚ್ಚಾಟ ಹೆಚ್ಚಾಗ್ತಾ ಇದೆ. ಎಣ್ಣೆ ಪಾರ್ಟಿ ಮಾಡ್ತಾ ಇದ್ದಂತಹ ಯುವಕರಿಗೆ ಪ್ರಶ್ನೆ ಮಾಡಿದಂತಹ ಪ್ರವಾಸಿ ಮಿತ್ರ ಪಡೆಯ ಸದಸ್ಯರಿಗೆ ಧಮಕಿ ಹಾಕಲಾಗಿದೆ. ಮುಳ್ಳಯ್ಯನಗಿರಿ ಭಾಗದಲ್ಲಿ ಜಿಲ್ಲಾಡಳಿತ ಮದ್ಯಪಾನ ನಿಷೇಧ ಮಾಡಿದ್ರೂ ಕದ್ದು ಮುಚ್ಚಿ ಡ್ರಿಂಕ್ಸ್ ತಂದು ಪ್ರವಾಸಿಗರು ಪಾರ್ಟಿ ಮಾಡ್ತಿದ್ದಾರೆ. ಕುಡುಕ ಪ್ರವಾಸಿಗರ ಹಾವಳಿಯಿಂದ ಇನ್ನುಳಿದ ಪ್ರವಾಸಿಗರಿಗೆ ಕಿರಿಕಿರಿ ಉಂಟಾಗ್ತಾ ಇದ್ದು, ಡ್ರಿಂಕ್ಸ್ ಇದ್ದಂತಹ ಬೆಂಗಳೂರು ಮೂಲದ ಪ್ರವಾಸಿಗರ ಕಾರನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ.
ಮತ್ತೆ ನಿಗ್ರಾಡ್ಬಾರ್ದು ಇಲ್ಲಿ. ಆಯ್ತು ನಡಿ, ನೀವೇ ನಿಗ್ರಾಡ್ತಾ ಇರೋದು. ಸ್ಮಗ್ಲಿಂಗ್ ಮಾಡ್ತಾ ಇದ್ದೀರಾ? ನಾವೇನ್ ಸ್ಮಗ್ಲಿಂಗ್ ಮಾಡ್ತಾ ಇದೀರ? ಏ ಡ್ರಿಂಕ್ಸ್ ಮಾಡ್ತಾ ಇದೀನಿ, ಆಯ್ತು.
ಬಿಡಿ ಸರ್, ಆಯ್ತು.
ಇನ್ನೇನು ಗಲ್ಗಾಕ್ಬಿಡ್ತೀಯ ನೀನು? ಏ ಹೌದಯ್ಯ,
ಯಾವ ಡಿಪಾರ್ಟ್ಮೆಂಟು?
ನಿನ್ ಕಾನೂನು ಪ್ರಕಾರ ಏನ್ ಮಾಡ್ಬೇಕು?
ಆಯ್ತು, ಅದಕ್ಕೆ ಪಬ್ಲಿಕ್ ಅಲ್ಲಿ ನಿಮಗೆ ಯಾರು ಕೊಟ್ಟಿರೋದು?
ಬೆಸ್ಕಾಮಣ ಕೆ ಬಿ ಬೇಡ.
ಏ ನಡಿತೀನಿ ಬಾರ, ಮತ್ತೆ ನಡಿತೀನಿ ಬಾ. ಇನ್ನೇನು
ಏ ಹರೀಶ, ಅದರಲ್ಲೇ ಕೂತ್ಕೋ ಕಡೀಲಿ.
ಆಯ್ತು ನಡಿ.
ಆಯ್ತು.
ಕೋರ್ಟ್ ಆದೇಶದಂತೆ ರೈತರಿಗೆ ಪರಿಹಾರ ಕೊಡದಿದ್ದಕ್ಕೆ ಚಿಕ್ಕಬಳ್ಳಾಪುರ ಎಸಿ ಕಚೇರಿಯಲ್ಲಿ ಚೇರ್, ಪೀಠೋಪಕರಣ, ಕಂಪ್ಯೂಟರ್ಗಳನ್ನ ಹೊತ್ತೊಯ್ದಿದ್ದಾರೆ. ಚೇರ್ ಹೊತ್ತೊಯ್ದಿದ್ರಿಂದ ಕೂರಲು ಚೇರೂ ಇಲ್ಲದೆ ಎಸಿ ಪ್ರತ್ಯೇಕ ಕೊಠಡಿಯಲ್ಲಿ ಕೂರಬೇಕಾಯಿತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಬಾಗೇಪಲ್ಲಿಯಲ್ಲಿ ಡಿವಿಜಿ ರಸ್ತೆ ಅಗಲೀಕರಣ ನಡೆದಿತ್ತು. ಅಗಲೀಕರಣದ ವೇಳೆ ಜಾಗ ಕಳ್ಕೊಂಡಿರೋ ಅಂಗಡಿಗಳ ಮಾಲೀಕರು ಕೋರ್ಟ್ ಮೊರೆ ಹೋಗಿದ್ರು. ಆಗ ಎಂಟುನೂರ ತೊಂಬತ್ತು ರೂಪಾಯಿ ನೀಡುವಂತೆ ನ್ಯಾಯಾಲಯ ಆದೇಶಿಸಿತ್ತು. ನ್ಯಾಯಾಲಯದ ಆದೇಶದಂತೆ ಪರಿಹಾರ ನೀಡದ್ದಕ್ಕೆ ಎಸಿ ಕಚೇರಿ ಜಪ್ತಿಗೆ ಕೋರ್ಟ್ ಆದೇಶಿಸಿತ್ತು.
ರಾತ್ರೋರಾತ್ರಿ ಜಲಮಂಡಳಿ ನೀರಿನ ಪೈಪ್ ಸ್ಫೋಟಗೊಂಡು ಅಪಾರ ಪ್ರಮಾಣದ ನೀರು ಪೋಲಾಗಿರೋ ಘಟನೆ ಬೆಂಗಳೂರಿನ ಹೆಗ್ಡೆ ನಗರದ ಬಿಡಿಎಸ್ ಲೇಔಟ್ನಲ್ಲಿ ನಡೆದಿದೆ. ನಿನ್ನೆ ರಾತ್ರಿ ರಸ್ತೆ ಸಮೇತ ಬಿಡಬ್ಲ್ಯೂಎಸ್ಎಸ್ಬಿ ಬೃಹತ್ ಪೈಪ್ ಸ್ಫೋಟಗೊಂಡಿದೆ. ನೀರು ಸಿಡಿದ ರಭಸಕ್ಕೆ ಮನೆಯ ಕಿಟಕಿ, ಕಾರಿನ ಗಾಜುಗಳು ಪುಡಿ ಪುಡಿಯಾಗಿವೆ. ಸುಮಾರು ಮೂರು ಅಂತಸ್ತಿನವರೆಗೆ ಕಾವೇರಿ ನೀರು ಸಿಡಿದಿದೆ. ಈ ಭಾಗದಲ್ಲಿದ್ದ ಕಚೇರಿಯೊಳಗಿದ್ದ ಕಂಪ್ಯೂಟರ್, ಲ್ಯಾಪ್ಟಾಪ್ ನೀರು ಪಾಲಾಗಿದೆ. ಮನೆಯೊಳಗೆ ಇಟ್ಟಿದ್ದಂತಹ ಟಿವಿ ಸೇರಿದಂತೆ ಇತರೆ ಎಲೆಕ್ಟ್ರಾನಿಕ್ ವಸ್ತುಗಳು ಕೂಡ ಡ್ಯಾಮೇಜ್ ಆಗಿವೆ. ಪೈಪ್ ಸ್ಫೋಟದ ತೀವ್ರತೆಗೆ ರಸ್ತೆ ಕುಸಿದು ಗುಂಡಿ ನಿರ್ಮಾಣವಾಗಿದೆ. ಸದ್ಯ ಜಲಮಂಡಳಿ ಹಾಗೂ ಬಿಬಿಎಂಪಿ ಸಿಬ್ಬಂದಿ ನೀರನ್ನ ತೆರವು ಮಾಡಿದ್ದಾರೆ.
ಕೋಲಾರ ಜಿಲ್ಲೆ ಮಾಲೂರಿನ ಹುಳೇದನಹಳ್ಳಿ ಕೆರೆಯಲ್ಲಿ ಅಕ್ರಮವಾಗಿ ಮಣ್ಣು ಸಾಗಾಟ ಆರೋಪ ಕೇಳಿಬಂದಿದೆ. ಕೆರೆ ಮಣ್ಣು ಸಾಗಾಟ ವೇಳೆ ಗ್ರಾಮದ ಪರ ವಿರೋಧದ ಎರಡು ಗುಂಪುಗಳ ನಡುವೆ ವಾಗ್ವಾದ ನಡೆದಿದೆ. ಪೆಟ್ರೋಲ್ ಬಾಟಲ್ ಹಿಡಿದು ಲಾರಿಗೆ ಬೆಂಕಿ ಹಚ್ಚೋದಾಗಿ ಹೈಡ್ರಾಮಾ ನಡೆದಿದೆ. ಗ್ರಾಮದ ವೆಂಕಟಾಚಲಪತಿ, ಮುರಳಿ ಅನ್ನುವರ ನಡುವೆ ವಾಗ್ವಾದ ನಡೆದಿದ್ದು, ರಾಜಾರೋಷವಾಗಿ ಹಗಲಲ್ಲಿ ಮಣ್ಣು ಲೂಟಿ ಮಾಡ್ತಿದ್ರು. ಮಾಲೂರು ತಾಲೂಕು ಕಚೇರಿ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ ಅನ್ನೋದು ಗ್ರಾಮಸ್ಥರು ಕೋಪಗೊಳ್ಳೋದಕ್ಕೆ ಕಾರಣ ಆಯಿತು. ಕೆರೆ ಉಳಿಸಿ, ಕೆರೆ ಮಣ್ಣು ಉಳಿಸಿ ಅಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಗ್ರಾಮದೊಳಗೆಲ್ಲ ಒಂಟಿ ಸಲಗ ಓಡಾಡಿದ ಘಟನೆ ಹಾಸನ ಜಿಲ್ಲೆಯ ಬಿಕ್ಕೋಡು ಗ್ರಾಮದಲ್ಲಿ ನಡೆದಿದೆ. ಸಕಲೇಶಪುರ ಆಲೂರು ಭಾಗದಿಂದ ಬೇಲೂರು ಭಾಗಕ್ಕೆ ಬಂದಿರುವ ಭೀಮಾ ಎಂಬ ಆನೆ ಗ್ರಾಮದ ರಸ್ತೆಗಳಲ್ಲೆಲ್ಲ ಓಡಾಡಿದೆ. ಆನೆ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದು ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ಕಂಡುಹಿಡಿಯುವಂತೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಜಾರ್ಖಂಡ್ ವಿಧಾನಸಭಾ ಚುನಾವಣೆಗೆ ಮೊದಲ ಹಂತದ ಮತದಾನ ನಡೆಯಿತು. ಅಲ್ಲಲ್ಲಿ ಸಣ್ಣಪುಟ್ಟ ಗಲಾಟೆಗಳನ್ನು ಹೊರತುಪಡಿಸಿದರೆ ಮತದಾನ ಬಹುತೇಕ ಶಾಂತಿಯುತವಾಗಿ ನಡೆಯಿತು. ಜಾರ್ಖಂಡ್ ಸಿಎಂ ಹೇಮಂತ್ ಸೊರೇನ್ ರಾಂಚಿಯಲ್ಲಿ ಮತದಾನ ಮಾಡಿದರು. ಇನ್ನು ಟೀಂ ಇಂಡಿಯಾ ಮಾಜಿ ಕ್ಯಾಪ್ಟನ್ ಮಹೇಂದ್ರ ಸಿಂಗ್ ಧೋನಿ ತಮ್ಮ ಪತ್ನಿ ಸಮೇತ ಹಕ್ಕು ಚಲಾವಣೆ ಮಾಡಿದರು. ರಾಂಚಿಯಲ್ಲಿ ಧೋನಿ ಮತದಾನ ಮಾಡಿದರು. ಇನ್ನು ವಯನಾಡಿನ ಕ್ಷೇತ್ರದಲ್ಲೂ ಕೂಡ ಮತದಾನ ನಡೆಯಿತು. ಕಾಂಗ್ರೆಸ್ನಿಂದ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಿದರು ಮಾಡಿದ್ದಾರೆ ಮಾಡಿದ್ರು.
ರಾಜಸ್ಥಾನ ಉಪಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಿಂದ ಚುನಾವಣಾ ಅಧಿಕಾರಿ ಮೇಲೆ ಹಲ್ಲೆ ನಡೆದಿದೆ. ಕಾಂಗ್ರೆಸ್ ಬಂಡಾಯ ನಾಯಕ ನರೇಶ್ ಮೀನಾ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು, ಮಾಲ್ಪುರ ಉಪ ವಿಭಾಗಾಧಿಕಾರಿ ಅಮಿತ್ ಚೌಧರಿ ಅವರನ್ನು ಕೈ ಹಿಡಿದು ಕಪಾಳ ಮೋಕ್ಷ ಮಾಡಿದ್ದಾರೆ.
ಎನ್ಸಿಪಿ ನಾಯಕ ಅಜಿತ್ ಪವಾರ್ಗೆ ಸುಪ್ರೀಂ ಕೋರ್ಟ್ ಸ್ವಂತ ಕಾಲಿನ ಮೇಲೆ ನಿಲ್ಲುವುದನ್ನ ಕಲಿಯುವಂತೆ ಬುದ್ಧಿ ಹೇಳಿದೆ. ಅಲ್ಲದೆ ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಶರದ್ ಪವಾರ್ ಅವರ ಫೋಟೋಗಳು ತಮ್ಮ ವಿಡಿಯೋಗಳನ್ನು ಬಳಸದಂತೆ ಸೂಚನೆ ಕೊಟ್ಟಿದೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಶರದ್ ಪವಾರ್ ಫೋಟೋ ಹಾಗೂ ಚಿಹ್ನೆ ಬಳಸಿಕೊಳ್ಳಲಾಗ್ತಾ ಇದೆ ಅಂತ ಅಜಿತ್ ಬಣದ ವಿರುದ್ಧ ಕೋರ್ಟ್ ಮೆಟ್ಟಿಲು ಏರಲಾಗಿತ್ತು. ವಿಚಾರಣೆ ನಡೆಸಿದ ಸುಪ್ರೀಂ ಅಜಿತ್ಗೆ ಬುದ್ಧಿವಾದ ಹೇಳಿದೆ.
ಬುಲ್ಡೋಸರ್ ನ್ಯಾಯ ಅಂತ ಹೊಸ ಭಾಷ್ಯ ಬರೆದಿದ್ದ ಯೋಗಿ ಆದಿತ್ಯನಾಥ್ ನೇತೃತ್ವದ ಉತ್ತರ ಪ್ರದೇಶ ಬಿಜೆಪಿ ಸರ್ಕಾರಕ್ಕೆ ಭಾರಿ ಹಿನ್ನಡೆಯಾಗಿದೆ. ಇದರ ಬಗ್ಗೆ ಸುದೀರ್ಘ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಬುಲ್ಡೋಸರ್ ನ್ಯಾಯ ಸ್ವೀಕಾರಾರ್ಹ ಅಲ್ಲ, ಎಲ್ರಿಗೂ ಕಾನೂನಿನ ಅಡಿಯಲ್ಲಿ ರಕ್ಷಣೆ ಪಡೆಯುವ ಹಕ್ಕಿದೆ ಅಂತ ಹೇಳಿದೆ. ಕಾರ್ಯಾಂಗವು ನ್ಯಾಯಾಂಗದ ರೀತಿ ವರ್ತಿಸಬಾರದು ಅಂತ ಹೇಳಿರೋ ಸುಪ್ರೀಂ ಆರೋಪಿಗಳ ಮನೆ ನೆಲಸಮಕ್ಕೆ ಕೆಲವು ಗೈಡ್ಲೈನ್ಸ್ ಅನ್ನು ಹೇಳಿದೆ.
ಟೆಸ್ಲಾ ಮಾಲೀಕ ಎಲಾನ್ ಮಸ್ಕ್ ಅನಿವಾಸಿ ಭಾರತೀಯ ಉದ್ಯಮಿ ವಿವೇಕ್ ರಾಮಸ್ವಾಮಿಗೆ ಅಮೆರಿಕ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಹತ್ವದ ಹುದ್ದೆ ಕೊಟ್ಟಿದ್ದಾರೆ. ಮಸ್ಕ್ ವಿವೇಕ್ ಅಮೆರಿಕ ಸರ್ಕಾರದ ಕಾರ್ಯಕ್ಷಮತೆ ಮೇಲುಸ್ತುವಾರಿ ಇಲಾಖೆಯನ್ನ ಮುನ್ನಡೆಸಲಿದ್ದಾರೆ ಅಂತ ಅಮೆರಿಕ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಘೋಷಣೆ ಮಾಡಿದ್ದಾರೆ.